ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಅಧಿಕಾರದಿಂದ ಕೆಳಗೆ ಇಳಿಸಲು ಹುನ್ನಾರ ನಡೆಸಿರುವ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ತಾಳಕ್ಕೆ ತಕ್ಕಂತೆ ನಡೆದುಕೊಳ್ಳುತ್ತಿರುವ ರಾಜ್ಯಪಾಲರ ನಡೆಯನ್ನು ಖಂಡಿಸಿ ಆಗಸ್ಟ್ 27ರಂದು ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಮತ್ತು ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ವತಿಯಿಂದ ರಾಜಭವನ ಚಲೋ ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿರುವುದಾಗಿ ಶೋಷಿತ ಸಮುದಾಯಗಳ ಒಕ್ಕೂಟದ ರಾಜ್ಯ ಸಂಚಾಲಕ ಅನಂತ ನಾಯಕ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಹಿಂದುಳಿದ ವರ್ಗಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷ ಕೆಂಪರಾಜು ಮಾತನಾಡಿ, ಸಿದ್ದರಾಮಯ್ಯ ನಮ್ಮೆಲ್ಲರ ಮಹಾನಾಯಕ. ಅವರ ಘನತೆ ಗೌರವ ಉಳಿಸಲು ಎಂತಹ ಕಠಿಣ ತ್ಯಾಗಕ್ಕೂ ನಾವು ಸಿದ್ಧವಿದ್ದೇವೆ. ಆಗಸ್ಟ್ 27ರಂದು ನಡೆಯುವ ರಾಜಭವನ ಚಲೋ ಕಾರ್ಯಕ್ರಮಕ್ಕೆ ತುಮಕೂರು ಜಿಲ್ಲೆಯಿಂದ ಸುಮಾರು 20,000 ಜನರು ಪಾಲ್ಗೊಳ್ಳುತ್ತಿದ್ದೇವೆ. ಈ ಸಂಬಂಧ ಎಲ್ಲ ತಾಲೂಕುಗಳಲ್ಲಿಯೂ ಸಭೆ ನಡೆದಿದೆ. ಸಾಮಾಜಿಕ ನ್ಯಾಯದ ಹರಿಕಾರರಾಗಿರುವ ಸಿದ್ದರಾಮಯ್ಯ ಅವರನ್ನು ಅಧಿಕಾರದಲ್ಲಿ ಉಳಿಸಿಕೊಳ್ಳುವುದು ನಮ್ಮ ಆಶಯವಾಗಿದೆ ಎಂದು ತಿಳಿಸಿದರು.
ಮಿತ್ರರೇ, ಇವತ್ತಿನ ಈ ಪತ್ರಿಕಾಗೋಷ್ಠಿಗೆ ನಿಮಗೆ ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ, ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದಿಂದ ಸ್ವಾಗತವನ್ನು ಕೋರ್ತಾ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಿಮ್ಮೊಳಗೆ ಕೆಲವು ವಿಚಾರಗಳನ್ನು ಮಾತಾಡಲಿಕ್ಕೆ ಇದ್ದೇವೆ. ಈಗಾಗಲೇ ತಮಗೆ ಗೊತ್ತಿರುವ ಹಾಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ತೇಜ ಮಾಡುವಂತಹ ಕೆಲಸ ನಿತ್ಯ ನಿರಂತರವಾಗಿ ನಡೀತಾ ಇದೆ. ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು, ರಾಜ್ಯ ಸರ್ಕಾರವನ್ನು ಏನಾದರೂ ಹರಸಾಹಸ ಮಾಡಿ ಬೀಳಿಸಬೇಕು ಅನ್ನುವಂತಹ ಕುತಂತ್ರವನ್ನು, ಪಿತೂರಿಯನ್ನು ಇವತ್ತು ದೊಡ್ಡ ಪ್ರಮಾಣದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಅದರ ಜೊತೆಗೆ ಈ ಪ್ರಕರಣದಲ್ಲಿ ಏನು ಎಂತ ಅಂತಂದೇಳಿ ಚರ್ಚೆ ಮಾಡದೆ ಇಡೀ ಪ್ರಕರಣದ ದಿಕ್ಕು ತಪ್ಪಿಸುವಂತಹ ಪ್ರಕರಣವನ್ನು ಇಟ್ಟುಕೊಂಡು ಶೋಷಿತ ಸಮುದಾಯಗಳನ್ನು, ದಲಿತ ಸಮುದಾಯಗಳನ್ನು ಒಂದು ರೀತಿಯಲ್ಲಿ ಆರೋಪಿ ಸ್ಥಾನಗಳಲ್ಲಿ ನಿಲ್ಲಿಸುವಂತಹ ಕುತಂತ್ರವನ್ನು ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ಸಿನ ಮೈತ್ರಿ ಮಾಡ್ತಾ ಇದೆ. ಹಾಗಾಗಿ ಇವುಗಳನ್ನು ಕುರಿತಂತೆ ನಿಮ್ಮ ಜೊತೆ ಮಾತಾಡಬೇಕು ಮತ್ತು ಇವುಗಳನ್ನು ಕುರಿತಂತೆ ರಾಜ್ಯವ್ಯಾಪಿ ಹೋರಾಟ ನಡೆಸಬೇಕಂತಂದೇಳಿ ಶೋಷಿತ ಸಮುದಾಯದ ಮಹಾ ಒಕ್ಕೂಟ ತೀರ್ಮಾನ ಮಾಡಿದೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ನಿವೇಶನ ಹಂಚಿಕೆ ಪ್ರಕರಣದಲ್ಲಿ 1935ರಿಂದ ಪ್ರಾರಂಭ ಆಗಿರುವಂಥ ಈ ಪ್ರಕರಣದ ಭೂಮಿ ವಿಚಾರ ಇಲ್ಲಿಯವರೆಗೂ ನಡೆದಂತಹ ಪ್ರಕ್ರಿಯೆಗಳಲ್ಲಿ, ಅಂತಹ ಅವಧಿಯಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಅಲ್ಲಿ ಮೂಡ ಅಧ್ಯಕ್ಷರಾಗಿರಲಿಲ್ಲ, ನಗರಾಭಿವೃದ್ಧಿಯ ಸಚಿವರು ಏನಾಗಿರಲಿಲ್ಲ, ಅಥವಾ ಆ ಕಾಲಘಟ್ಟದಲ್ಲಿ ಏನೋ ಅವರು ಮುಖ್ಯಮಂತ್ರಿಗಳಾಗಿರಲಿಲ್ಲ.
ಇದೆಲ್ಲವೂ ನಡೆದಿದ್ದು ಬಿಜೆಪಿ ಜೆಡಿಎಸ್ಸಿನ ಅಧಿಕಾರದ ಅವಧಿಯಲ್ಲಿ ಮತ್ತು ಅವರ ನಾಯಕತ್ವದಲ್ಲಿ, ಅವರ ಮುಖಂಡತ್ವದಲ್ಲಿ. ಆದರೆ ವಿನಾಕಾರಣ ಶ್ರೀಮತಿಯವರಿಗೆ ಬದಲಿ ನಿವೇಶನದ ಭಾಗವಾಗಿ ಬಂದಂತಹ ಈ ನಿವೇಶನದ ಪ್ರಶ್ನೆಯನ್ನು ಎತ್ಕೊಂಡು ಇವತ್ತು ಇಡೀ ಬಿಜೆಪಿ ಜೆಡಿಎಸ್ಸು ಈ ಸರ್ಕಾರವನ್ನೇ ಬೀಳಿಸುವಂಥ ಒಂದು ದೊಡ್ಡ ಪ್ರಮಾಣದ ಪಿತೂರಿಯನ್ನು ಮಾಡಿದೆ. ಈ ಪಿತೂರಿ ಅನ್ನೋದು ಅದು ಮಾಡೋದಷ್ಟೇ ಅಲ್ಲದೆ, ರಾಜ್ಯ ಸರ್ಕಾರ ಅಥವಾ ಈ ದೇಶದ ಕಾನೂನಿನ ಭಾಗವಾಗಿ ರಾಜ್ಯಪಾಲರು, ರಾಜಭವನ ಅದು ಸಂವಿಧಾನದ ಸಂರಕ್ಷಣಾ ಸ್ಥಾನದಲ್ಲಿರುವಂಥ ಒಂದು ಹುದ್ದೆ. ಆದರೆ ಈ ರಾಜ್ಯಪಾಲರನ್ನ ದುರುಪಯೋಗಪಡಿಸಿಕೊಂಡು ರಾಜ್ಯಪಾಲರ ಮುಖಾಂತರ ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸುವಂತಹ ಸ್ಪಷ್ಟ ಒಂದು ಕುತಂತ್ರಗಳನ್ನು ಕೇಂದ್ರದ ಬಿಜೆಪಿ ಸರ್ಕಾರ ಮಾಡ್ತಾ ಇದೆ ಅನ್ನೋದು ಈ ಸಂದರ್ಭದಲ್ಲಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗಿದೆ. ಮಾನ್ಯ ರಾಜ್ಯಪಾಲರು ಕಾನೂನನ್ನು ಗೌರವಿಸಿ ಕಾನೂನಿನ ಚೌಕಟ್ಟಲ್ಲಿ ಸಂವಿಧಾನದ ಪರಿಧಿಯಲ್ಲಿ ಕೆಲಸ ಮಾಡಬೇಕಾಗಿತ್ತು. ಆದರೆ ಬಹಳ ನೋವು ಮತ್ತು ಬೇಜಾರದ ಸಂಗತಿ ಏನಂತಂದ್ರೆ, ಯಾರೋ ಖಾಸಗಿ ವ್ಯಕ್ತಿ ಮಧ್ಯಾಹ್ನ ದೂರು ಕೊಡ್ತಾರೆ, ಸಾಯಂಕಾಲ ನೋಟಿಸ್ ಮಾಡ್ತಾರೆ. ಯಾವುದೇ ತಕ್ಷಣದಲ್ಲಿ ರಾಜ್ಯ ಸರ್ಕಾರ ಸಚಿವ ಸಂಪುಟ ಸಭೆ ಮಾಡಿ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಸಂಪೂರ್ಣವಾದಂಥ ದಾಖಲೆಗಳನ್ನು ರಾಜಭವನಕ್ಕೆ ಒದಗಿಸುತ್ತೆ. ರಾಜ್ಯದ Principal Secretary of Karnataka Government ಇವರು ದಾಖಲೆಯನ್ನು ಒದಗಿಸ್ತಾರೆ. ಸ್ವತಃ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಒಂದು ಬೇಕಾಗಿರುವಂಥ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳನ್ನು ದಾಖಲೆಯನ್ನು ಒದಗಿಸ್ತಾರೆ. ಈ ಯಾವ ದಾಖಲೆಗಳನ್ನು, ಯಾವ ಮಾಹಿತಿಗಳನ್ನು ರಾಜಭವನ ಪರಿಗಣಿಸಲ್ಲ, ಇದ್ರ ಬಗ್ಗೆ ಚರ್ಚೆನೂ ಮಾಡಲ್ಲ, ಚಕಾರ ಎತ್ತಲ್ಲ. ಅದಷ್ಟೇ ಅಲ್ಲದೆ ಈ ಪ್ರಕರಣ ಬೆಳಕಿಗೆ ಬಂದ ಮೇಲೆ ಇದರ ಸತ್ಯಾಸತ್ಯತೆ ಗೊತ್ತಾಗಬೇಕು, ಇದರಲ್ಲಿ ಯಾರೇ ತಪ್ಪು ಮಾಡಿದ್ರು ಕೂಡ ಇದು ತಿಳಿದು ಬರಬೇಕನ್ನೋ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ನ್ಯಾಯಮೂರ್ತಿ PN Desai ಅವರ ನೇತೃತ್ವದಲ್ಲಿ ತನಿಖಾ ಆಯೋಗವನ್ನು ರಚನೆ ಮಾಡಿದೆ. ಆ ತನಿಖಾ ಆಯೋಗ ಈಗಾಗಲೇ ಅದರ ಕೆಲಸವನ್ನು ಪ್ರಾರಂಭ ಮಾಡಿ ಇನ್ನು ಕೆಲವೇ ದಿನಗಳಲ್ಲಿ ವರದಿ ಕೊಡುವಂಥ ಸಾಧ್ಯತೆಗಳು ಇದ್ದಾವೆ. ಅದು ಎಷ್ಟೆಲ್ಲ ಗೊತ್ತಿದ್ರೂ ಕೂಡ, ಇಷ್ಟೆಲ್ಲ ಮಾಹಿತಿಗಳು ಇದ್ದರೂ ಕೂಡ ರಾಜಭವನ ಇವನ್ ಯಾವನೂ ಪರಿಗಣಿಸದೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಪ್ರಾಸಿಕ್ಯೂಷನ್ ಮಾಡಬೇಕನ್ನುವಂಥ ಅನುಮತಿಯ ಆದೇಶವನ್ನು ಮಾಡಿ ಈಗ ಹೊರಡಿಸಿದೆ. ಇದನ್ನು ನೋಡಿದಾಗ ಅನ್ಸೋದಂತಂದ್ರೆ, ರಾಜ್ಯಪಾಲರು ರಾಜ್ಯ ಸರ್ಕಾರದ ಹಿತಾಸಕ್ತಿಯನ್ನ ರಕ್ಷಣೆ ಮಾಡೋದ್ರ ಬದಲಾಗಿ ರಾಜ್ಯ ಸರ್ಕಾರವನ್ನ ಕೆಡವಬೇಕು, ರಾಜ್ಯ ಸರ್ಕಾರವನ್ನು ದಿವಾಳಿ ಮಾಡಬೇಕು, ಇಲ್ಲಿಯ ಸ್ಪಷ್ಟ ಬಹುಮತದ ಒಂದು ಸರ್ಕಾರವನ್ನ ಕೆಡವಿ ಮಜಾ ತಗೊಳ್ಬೇಕನ್ನುವಂಥ ಒಂದು ಬಿಜೆಪಿ ಜೆಡಿಎಸ್.
ಈಗೇನು ಅನಂತ್ ನಾಯ್ಕ್ ಅವ್ರು ಮಾತಾಡಿದ್ರು, ಅದಕ್ಕೆ ನನ್ನ ಸಹಮತವನ್ನು ವ್ಯಕ್ತಪಡಿಸ್ತಾ, ಜೆಡಿಎಸ್ ಮತ್ತು ಬಿಜೆಪಿಯವರು ಹೇಳ್ಬೇಕಂತಂದ್ರೆ ಬಿಜೆಪಿಯವರಿಗಿಂತ ಜೆಡಿಎಸ್ ಅವರಿಗೆ ಭಾಳ ಕಾತುರವಾಗಿ ಆತುರವಾಗಿ ಈ ಒಂದು ಸರ್ಕಾರವನ್ನು ತೆಗಿಬೇಕು, ಸಿದ್ದರಾಮಯ್ಯನವರಿಗೆ ಕಳಂಕವನ್ನು ಹಚ್ಚಬೇಕು. ಆ ಕಳಂಕ ಹಚ್ಚೋದ್ರ ಜೊತೆಗೆ ಏನು ಸಿದ್ದರಾಮಯ್ಯನವರು ಎಲ್ಲ ಭಾಷಣಗಳಲ್ಲೂ ಜೈಲಿಗೆ ಹೋದವರು ಜೈಲಿಗೆ ಹೋದವರು ಅಂತ ಏನು ಹೇಳ್ತಾವ್ರೆ, ಅದನ್ನು ಸಿದ್ದರಾಮಯ್ಯನ ಮೇಲೆ ಉಪಯೋಗಿಸ್ಕೊಳ್ಬೇಕು ಅಂತನ್ನೋ ಒಂದು ಹುನ್ನಾರ ಈ ಒಂದು ಮೂಡ ಹಗರಣವನ್ನು ಇಟ್ಕೊಂಡು ಇದನ್ನು ಯಾವುದೇ ತಪ್ಪು ಇಲ್ಲದೇ ಇದ್ದರೂ ಕೂಡ ಮೇಲ್ನೋಟಕ್ಕೆ ಯಾವುದೇ ತಪ್ಪು ಕಾಣ್ತಾ ಇಲ್ಲ. ಹಾಗಾಗಿ ಅದಕ್ಕಾಗಿಯೇ ಒಂದು ನ್ಯಾಯಾಂಗ ತನಿಖೆ ಕೂಡ ಮಾಡೋದಕ್ಕೆ ಆದೇಶ ಮಾಡಿದ್ದಾರೆ. ನ್ಯಾಯಾಂಗ ತನಿಖೆ ಈಗಾಗಲೇ ನಡೀತಿದೆ. ಆ ನ್ಯಾಯಾಂಗ ತನಿಖೆಗೆ ಇವರೇನು ಸಹಕರಿಸದೆ ಯಾವುದೇ ರೀತಿಯ ನ್ಯಾಯಾಂಗ ತನಿಖೆಯನ್ನು ಕೂಡ ಇವರು ಒಂದು ಥರ ವಿಚಿತ್ರವಾಗಿ ಮಾತಾಡ್ತಾರೆ. ನ್ಯಾಯಾಂಗ ತನಿಖೆ ಇವ್ರು ಮಾಡಿರೋಂಥ ನ್ಯಾಯಾಂಗ ತನಿಖೆ ನಿನ್ನೆ ಕುಮಾರಸ್ವಾಮಿಯವರು ಏನೋ ಹೇಳಿದ್ರು, ಒಂದು ಇದು ಕಸದ ಬುಟ್ಟಿಗೆ ಹಾಕ್ಬೇಕು ಅವರ ವರದಿಯನ್ನು ಅಂತ. ಆ ನ್ಯಾಯಾಂಗ ತನಿಖೆ ಒಬ್ಬ ಮಾಜಿ ಒಬ್ಬ ನಿವೃತ್ತ ನ್ಯಾಯಮೂರ್ತಿಗಳು ಮಾಡ್ತಿರ್ತಕ್ಕಂಥದ್ದು, ಅವರಿಗೆ ಅಪಮಾನ ಮಾಡ್ದಂಗೆ, ನ್ಯಾಯಾಂಗಕ್ಕೆ ಅಪಮಾನ ಮಾಡ್ದಂಗೆ ಮಾತಾಡ್ತಾರೆ. ಈಗ ಹೆಚ್ಚಿಗೆ ಇದಕ್ಕೆ ಒತ್ತು ಕೊಡ್ತಿರೋದಂತಂದರೆ ಕುಮಾರಸ್ವಾಮಿಯವರು. ಕುಮಾರಸ್ವಾಮಿಯವ್ರ ಮೇಲೇ ಇದೆ ಹಗರಣಗಳು, ಭಾಳಷ್ಟು ಹಗರಣಗಳಿದ್ದಾವೆ. ಎಲ್ಲ ಹಗರಣಗಳಿಗಿಂತ ಅವ್ರ ಕುಟುಂಬದ್ದನ್ನು ಅವರು ಸರಿಪಡಿಸ್ಕೊಂಡ್ರೆ ಸಾಕಪ್ಪ, ರಾಜ್ಯ ಸರಿಪಡ್ಸಕ್ಕೆ ಹೋಗ್ತೀನಿ ಅಂತಂತಂದರೆ ಕುಮಾರಸ್ವಾಮಿ ಎಲ್ಲಿ ಸಾಧ್ಯ ಆಗ್ತದೆ? ಕುಟುಂಬನೇ ಸರಿಪಡಿಸೋಕ್ಕಾಗ್ದಿದ್ದಂಥವ್ರು ರಾಜ್ಯ ಹೆಂಗೆ ಸರಿಪಡಿಸ್ತಾರೆ? ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಬೇಕು. ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಏನು ಈ ಶೋಷಿತ ಸಮುದಾಯಗಳಿಗೆ ಧ್ವನಿಯಾಗಿ ಅವರ ಅಧಿಕಾರ ಅವಧಿಯಲ್ಲಿ ಇವರನ್ನೇನಾದರೂ ಮಾಡಿ ಇವರ ಒಂದು ತಳ ಸಮುದಾಯಗಳನ್ನು ಮೇಲೆತ್ತಬೇಕು ಅಂತ ಕಾರ್ಯಕ್ರಮಗಳನ್ನು ರೂಪಿಸಿ ಆ ಕಾರ್ಯಕ್ರಮಗಳನ್ನು ಜಾರಿಗೆ ತಗೊಬಂದಂತಹ ವ್ಯಕ್ತಿಯನ್ನು ಈ ದಿವಸ ಏನಾದರೂ ಮಾಡಿ ಅವರ ಅಧಿಕಾರದಿಂದ ಇಳಿಸಬೇಕು ಅಂತಂತ ಹೋರಾಟಗಳು ಮಾಡ್ತಾ ಇದ್ದಾರೆ. ಅದರ ಹುನ್ನಾರ ಏನಂತಂತಂದರೆ ಶೋಷಿತ ಸಮುದಾಯಗಳಿಗೆ ಇವರು ಪೂರ್ತಿ ಕಾರ್ಯಕ್ರಮಗಳನ್ನು ಕೊಡ್ತಾವ್ರೆ. ಅವರ ಒಂದು ಜೀವನ ಮಟ್ಟ ಸುಧಾರಿಸಿದ್ರೆ ಏನು ನಾವು ಇಷ್ಟು ದಿವಸ ಅವರ ಸೇವೆ ತಗೊಳ್ತಿದ್ವಿ, ಆ ಸೇವೆ ಎಲ್ಲ ಹೋಗ್ತದೆ ಅಂತ ಭಯನೂ ಅವರಿಗೆ ಬಂದಿರಬೇಕು. ಆ ದೃಷ್ಟಿಯಲ್ಲಿ ಆ ಸಿದ್ದರಾಮಯ್ಯನವರಿಗೆ ಕಳಂಕ ತರೋದ್ರ ಜೊತೆಗೆ ಈ ಶೋಷಿತ ಸಮುದಾಯಗಳನ್ನು ದಮನ ಮಾಡಬೇಕು ಅಂತ ಅನ್ನೋ ಒಂದು ಹುನ್ನಾರವನ್ನು ಇಟ್ಕೊಂಡು ಈ ಒಂದು ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಈ ಹೋರಾಟಗಳು ಅವ್ರು ಏನೇ ಹೋರಾಟಗಳು ಮಾಡಿದ್ರು ನಾವು ಸಿದ್ದರಾಮಯ್ಯನವರ ಬೆನ್ನಿಂದೆ ಇದ್ದೇವೆ. ನ್ಯಾಯಾಲಯದಲ್ಲಿ ಈ ಒಂದು ಪ್ರಶ್ನೆಯನ್ನು, ಈ ಒಂದು ಹಗರಣವನ್ನು ಏನು ಇವರು ಇದು ಮಾಡ್ತಿದ್ದಾರೆ, ಆಪಾದನೆ ಮಾಡ್ತಿದ್ದಾರೆ, ನ್ಯಾಯಾಂಗದಕ್ಕೂ ಕೂಡ ಹೋಗಿದ್ದಾರೆ. ನ್ಯಾಯಾಂಗದ ಒಂದು ತೀರ್ಮಾನದಂತೆ ನಾವೆಲ್ಲ ನಡ್ಕೊಳ್ತೀವಿ ಅಂತ ಅನ್ನೋದನ್ನು ಹೇಳೋದ್ರ ಜೊತೆಗೆ ನಾವು ಯಾವತ್ತೇ ಆಗಲಿ ಸಿದ್ದರಾಮಯ್ಯನವರು ನಮಗೆ ಕೊಟ್ಟಿರುವಂಥ ಕಾರ್ಯಕ್ರಮಗಳನ್ನು ನಾವು ನೆನ್ಕೊಳ್ತೀವಿ. ಮುಂದಿನ ದಿನಗಳಲ್ಲೂ ನಮಗೆ ಇಂಥ ಒಂದು ಕಾರ್ಯಕ್ರಮಗಳು ಸಿಗಬೇಕಾದ್ರೆ ಅವರ ಅಧಿಕಾರದಲ್ಲಿ ಮುಂದುವರಿಬೇಕು ಅಂತ ಅನ್ನೋ ಒಂದು ನಿರೀಕ್ಷೆಯಲ್ಲಿ ನಾವು ಅವ್ರ ಜೊತೆ ಇರ್ತೀವಿ. ಅವ್ರಿಗೆ ಏನೇ ಅಪಾಯ ಬಂದರೂ ನಾವು ಅವ್ರ ಬೆನ್ನಿಗೆ ಹಿಂದೆ ಇರ್ತೀವಿ, ಅವ್ರಿಗೆ ಶಕ್ತಿ ತುಂಬ್ತೀವಿ ಅಂತ ಅನ್ನೋದನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಫ್ರೀಡಂ ಪಾರ್ಕಿಂದ ರಾಜಭವನ ಚಲೋ ಇದೆಯೋ, ತುಮಕೂರು ಜಿಲ್ಲೆ ದೊಡ್ಡ ಜಿಲ್ಲೆ, 10 ತಾಲೂಕಿದೆ. 10 ತಾಲೂಕಿಂದ ಮ್ಯಾಕ್ಸಿಮಮ್ 10ರಿಂದ 20,000 ಜನ ಹೋಗುವಂತ ಸಂದರ್ಭ ಖಂಡಿತ ಬರುತ್ತೆ. 20,000, 15,000 ಜನ ಅಂತೂ ಮ್ಯಾಕ್ಸಿಮಮ್ ನಾವು ತುಮಕೂರು ಜಿಲ್ಲೆಯಿಂದ ಹೋಗಕ್ಕೆ ಹಿಂದುಳಿದ ಒಕ್ಕೂಟ ಹಾಗೂ ಅಹಿಂದ ಒಕ್ಕೂಟ ಎಲ್ಲ ಸೇರಿಸಿ ನಾವಿವತ್ತು ಜಿಲ್ಲೆಯಲ್ಲಿ ಹೋಗಕ್ಕೆ ಖಂಡಿತ ನಾವು ಹೋಗೇ ಹೋಗ್ತೀವಿ. ಆ ಕಾರ್ಯಕ್ರಮ ಯಶಸ್ವಿ ಮಾಡ್ತೀವಿ ಅಂತ ತುಮಕೂರು ಜಿಲ್ಲೆ ಪರವಾಗಿ ನಾವು ಹೇಳ್ತೀವಿ.
Okay, thank you.